Snow Music Studio.
ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಕಾನೂನಂತೆ ಕಾನೂನು ಬೇಕು, ಬೇಕೇ ಬೇಕು.
ಬಂಧುಗಳೇ, ಈ ದಿನ ಜೀವಿಕಾ ಮತ್ತು ರೂಟ್ಸ್ ಫಾರ್ ಫ್ರೀಡಮ್ ಸಂಸ್ಥೆ ವತಿಯಿಂದ ನಿರ್ಗತಿಕರಿಗೆ ನೀಡಿರ್ತಕ್ಕಂಥ ಬೂದಿಕೋಟೆ ಹೋಬಳಿ ದೊಡ್ಡಬಣ್ಣಹಳ್ಳಿ ಗ್ರಾಮದ 58 ಮಂದಿಗೆ ಉಚಿತ ನಿವೇಶನ ಹಕ್ಕುಪತ್ರಗಳನ್ನು 1991-92ರಲ್ಲಿ ತಾಲೂಕು ಆಡಳಿತ ನೀಡಿ ಕೈ ತೊಳ್ಕೊಂಡಿದೆ. ಅದರ ಬೆನ್ನಿಂದಲೇ ಆಶ್ರಯ ಯೋಜನೆಯಡಿ 55 ಮಂದಿಗೆ ಮತ್ತೆ ಹಕ್ಕುಪತ್ರ ನೀಡಿ ಸರ್ಕಾರದಿಂದ ಜಮೀನು ಮಂಜೂರು ಮಾಡಿ ಕೈ ತೊಳ್ಕೊಂಡವ್ರೆ. ಆ ಜಮೀನು ಎಲ್ಲಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅಲ್ಲಿ ಸುಮಾರು 400 ಎಕರೆ ಜಮೀನಿನಲ್ಲಿ ರೂಟ್ ಪ್ಲಾನ್ ಮಾಡಿದೆ ಮತ್ತು ಸೈಟ್ಗಳನ್ನು ವಿಂಗಡಣೆ ಮಾಡಿ ತಾಲೂಕು ಪಂಚಾಯತಿಗೆ ಹಸ್ತಾಂತರ ಮಾಡಿ ಇವರ ಒಂದು ಜವಾಬ್ದಾರಿಯನ್ನು ಕಳ್ಕೊಂಡು ಅಲ್ಲಿ ಊರಲ್ಲಿ ಗೊಂದಲಕ್ಕೆ ಕಾರಣ ಮಾಡಿ ತಾಲೂಕು ಆಡಳಿತ ಕೊಟ್ಟಿದೆ. ಈಗ ಇತ್ತೀಚೆಗೆ ಕೆಲವುಗಳು ಮನೆಗಳಿಲ್ಲದೆ ಆ ಹಕ್ಕುಪತ್ರ ತಗೊಂಡೋಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಆ ಜಾಗದಲ್ಲಿ ಗುಡಿಸಲಾಕೊಳ್ಳೋಕೆ ಹೋದಾಗ ಯಾರೋ ಒಬ್ಬ ಬೆಂಗಳೂರಿಂದ ಕೃಷ್ಣೋಜ ಅಂತ ಒಂದು ಹುಡುಗ ಬಂದಾಗ ಸೈಬರ್ ಇಟ್ಕೊಂಡು ಅಲ್ಲಿ ಜಾತಿ ಕಲಹವನ್ನು ಉಂಟು ಮಾಡ್ತಾನೆ. ಇಲ್ಲಿ ದಲಿತರು ಇರಬಾರ್ದು ಅಂತ ಅವ್ರಿಗೆ ಬೆದರಿಕೆ ಹಾಕಿ ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಸರಿ, ಆ ವಿಚಾರದ ಬಗ್ಗೆ ಮಾನ್ಯ ಪೊಲೀಸ್ ಅಧೀಕ್ಷಕರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕುಂದುಕೊರತೆಗಳ ಸಭೆಯಲ್ಲಿ ಚರ್ಚೆಯಾಗಿ ಕಾಮಸಮುದ್ರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸುಮಾರು 15 ದಿವಸಗಳ ಕಾಲ ರಾತ್ರಿ ಹಗಲು ಅಲ್ಲಿ ಪೊಲೀಸ್ ಕಾವಲನ್ನು ಹಾಕ್ತಾರೆ. ಅಲ್ಲಿ ಆ ಹುಡುಗ ಒಂದು ಶಿಲೆಗಳನ್ನು, ಆ ಶಿವಲಿಂಗಗಳನ್ನು ಅಲ್ಲಿ ಉದ್ಘಾಟನೆ ಮಾಡಿ ರಾತ್ರಿ ರಾತ್ರಿ ಇದು ಮಾಡ್ತಾರೆ. ಅದನ್ನು ತೆರವುಗೊಳಿಸ್ತಾರೆ. ಮಾನ್ಯ ಪೊಲೀಸ್ ಅಧೀಕ್ಷಕರ ಆದೇಶದ ಮೇರೆಗೆ ಕಾಮಸಮುದ್ರ ಪೊಲೀಸ್ ಠಾಣಾ ಅಧಿಕಾರಿಗಳು ಆ ಒಂದು ಶಿಲೆಯನ್ನು ತೆರವುಗೊಳಿಸಿ ಅಲ್ಲಿ ಸಾಮಾನ್ಯರಂತೆ ಒಂದು ನ್ಯಾಯ ದೊರಕಿಸಿಕೊಟ್ಟಿರ್ತಾರೆ. ತದನಂತರ ಈಗ ಇತ್ತೀಚೆಗೆ 18ನೇ ತಾರೀಕು ರಾತ್ರೋರಾತ್ರಿ ಸುಮಾರು 10 ಗುಂಟೆಯಷ್ಟು ಆ ಹುಡುಗ JCB ತಗೊಂಡು ಜಮೀನನ್ನು ಲೆವೆಲ್ ಮಾಡಿ ಕಲ್ಲು ಕುಸ ಹಾಕಿ ಗಿಡ ನಾಟಿ ಮಾಡಿರ್ತಾನೆ. ಅದ್ರ ಬಗ್ಗೆ ಆ ನೊಂದ ಒಂದು ಗುಡಿಸಲು ಹಾಕ್ಕೊಂಡಿರ್ತಕ್ಕಂಥ ಆ ಮನುಷ್ಯ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಅವತ್ತು 18ರಂದು ಅವರ ವಿರುದ್ಧ 107 ಕೇಸ್ ಆಗುತ್ತೆ 5 ಮಂದಿ ಮೇಲೆ. ಹೀಗಾಗಿ ಎಷ್ಟು ದಿವಸ ಅಂತ ಆ ನಿರ್ಗತಿಕರು ಹಕ್ಕುಪತ್ರಗಳನ್ನು ಕೈಯಲ್ಲಿ ಇಟ್ಕೊಂಡು ತನ್ನ ಪ್ರಾಣದ ಜೊತೆ ಚೆಲ್ಲಾಟವಾಡ್ತಂಥ ಕೃಷ್ಣೋಜಿ ಏನು ಶಿಕ್ಷೆ ಆಗ್ತಾಯಿದೆ? ಅಧಿಕಾರಿಗಳ ಬೆಂಬಲ ಇದೆಯಾ ಆತನಿಗೆ, ಇಲ್ಲ ರಾಜಕೀಯ ಪ್ರೇರೇಪಣೆಯಿಂದ ಅವನು ಮಾಡ್ತಾವನಂತ ನಮಗೆ ಅದು ಒಂದು ಅರ್ಥ ಆಗ್ತಾ ಇಲ್ಲ. 6ರಲ್ಲಿ ಒಟ್ಟಾರೆ 113 ನಿವೇಶನಗಳನ್ನು ಹಂಚಿಕೆ ಮಾಡ ಉಚಿತ ನಿವೇಶನ ಹಕ್ಕುಪತ್ರ 58 ಮಂದಿಗೆ, 55 ಮಂದಿಗೆ ಆಶ್ರಯ ಯೋಜನೆಯಡಿ ಹಕ್ಕುಪತ್ರಗಳನ್ನು ನೀಡಿರ್ತಾರೆ. ಇಷ್ಟೆಲ್ಲ ನೀಡಿದ್ರು ಸಹ ತಾಲೂಕು ದಂಡಾಧಿಕಾರಿಗಳು ಇಂದಿನ ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್ ಅವರಿಗೆ ಹಸ್ತಾಂತರ ಮಾಡ್ತಾರೆ. ಆದರೆ ಹಸ್ತಾಂತರ ಆದ ಮೇಲೆ ಎಲ್ಲಿ ಆ ಸೈಟ್ ಇದೆ, ಎಲ್ಲಿ ಇದು ಮಾಡ್ಬೇಕಂತ ಯಾವುದಲ್ಲಿ ಮಾಡಿರ್ತಕ್ಕಂಥ ಸೈಟ್ ಪ್ಲಾನ್ ಇದೆ. KGF ಮುಖ್ಯ ರಸ್ತೆ, KGF ಮತ್ತು ಕೃಷ್ಣಗಿರಿ ಮುಖ್ಯ ರಸ್ತೆಯಿಂದ ಪನಾಂಡಳ್ಳಿವರೆಗೂ ಸೈಟನ್ನು ಅವರು 1ರಿಂದ 113 ಸೈಟ್ಗಳನ್ನು ವಿಂಗಡಣೆ ಮಾಡಿ ತಾಲೂಕ್ ಪಂಚಾಯತಿಗೆ ಈ ಪ್ಲಾನನ್ನು ಕೊಟ್ಟಿರ್ತಾರೆ. ಆದರೆ ಇದುವರೆಗೂ ಎಲ್ಲಿದೆ ಏನಿದೆ ಅಂತ ಇದು ಮಾಡ್ತಾರಲ್ಲ. ಆದರೆ ಕೆಲವೊಬ್ಬ ಪ್ರಭಾವಿ ಹುಡುಗ ಅಲ್ಲಿ ಏನೇ ಮಾಡಿದ್ರು ಕೇಳೋಂಥ ಸ್ಥಿತಿ ಸರ್ಕಾರದ ಅಧಿಕಾರಿಗಳಿಗಿಲ್ಲ. ಆದರೆ ಪೊಲೀಸ್ನವರೇ ಇಲ್ಲ ಅಂತಂದರೆ ಅಲ್ಲಿ ಪ್ರಾಣಗ ಗಂಡ ನಡೆದು ಹೋಗ್ತಾ ಇತ್ತು. ಆದರೆ ಕಾಮಸಂದ್ರ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಅಲ್ಲಿರ್ತಕ್ಕಂಥ ಕಡುಬಡಗರ ರಕ್ಷಣೆ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ತಾಲೂಕು ಆಡಳಿತ ಸಂಪೂರ್ಣ ವಿಫಲ ಆಗಿದೆ.
ತಾಲೂಕು ಆಡಳಿತ ವಿಫಲ ಆಗಿದೆ.
ತಾಲೂಕು ಪಂಚಾಯತ್ ಆಡಳಿತ ವಿಫಲ ಆಗಿದೆ. ಆದರೆ ಇದೇ ವಿಚಾರವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ಪತ್ರ ವ್ಯವಹಾರ ಮಾಡ್ತಾರೆ, ನಮಗೆ ಜಮೀನು ಗುರುತಿಸ್ಕೊಡಿ ಅಂತ. ಅವರು ಉದ್ದೇಶಪೂರ್ವಕ ಕೊಟ್ಟವರು ಇಲ್ಲ ನಿಜವಾಗಿ ಅವ್ರಿಗೆ ಸಿಗಲಿ ಅಂತ ಕೊಟ್ಟರು ಗೊತ್ತಿಲ್ಲ. ಒಂದು ವರ್ಷ ಆಗಿದೆ ಅನ್ನೋದು ಫಾಲೋ ಅಪ್ ಮಾಡ್ತಾಯಿಲ್ಲ. ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಇತ್ತೀಚೆಗೆ 2 ಲೆಟ್ರ್ ಪತ್ರ ವ್ಯವಹಾರವನ್ನು ತಹಸೀಲ್ದಾರಿಗೆ ಕೊಡ್ತಾರೆ, ಜಮೀನು ಗುರುತಿಸ್ಕೊಡಿ, ಅಲ್ಲಿ ನಡೀತಕ್ಕಂಥ ಅನಾಹುತಗಳನ್ನು ತಪ್ಪಿಸಿ ಅಂತೇಳಿ. ಅವರು ಸಹ 2 ಬಾರಿ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ತಾರೆ. ಆ ಮನವಿಗೂ ಸಹ ತಾಲೂಕು ಆಡಳಿತ ಜಗ್ತಾ ಇಲ್ಲ. ಹಾಗಾಗಿ ನಾವು ಈಗ ಆ ಜಮೀನನ್ನು ಗುರುತಿಸ್ಕೊಡಿ ಅಂತ ಇವತ್ತು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಇದೇನಾದರೂ 15 ದಿನಗಳ ಒಳಗಡೆ ನಿರಂತರ ಇದು ತೀರ್ಮಾನ ಆಗದೇ ಇದ್ದ ಪಕ್ಷದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ತೀವಿ. ಮತ್ತು ಇಡೀ ರಾಜ್ಯಾದ್ಯಂತ ಜಿಲ್ಲೆಗಳಲ್ಲಿ ನಮ್ಮ ಸಂಸ್ಥೆ ಮತ್ತು ನಮ್ಮ ದಲಿತ ಪರ ಸಂಘಟನೆಗಳನ್ನು ಜೊತೆಗೂಡಿಸ್ಕೊಂಡು ನಾವು ಈ ಒಂದು ರಾಜ್ಯ ಮಟ್ಟದ ಹೋರಾಟ ಮಾಡಿ ನಾವು ತೀರ್ಮಾನ ತಗೊಂಡಿದ್ದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಬಗರ್ಹುಕುಂ ಸಾಗುವಳಿ ಇಲ್ಲ, ಅವ್ನಿಗೇನಾದ್ರು ಸಾಗುವಳಿ ಮಾಡ್ಕೊಂಡು ಅವ್ನಿಗೇನಾದ್ರು ನೀವು ಏನಾದ್ರು ಸಾಗುವಳಿ ಚೀಟಿ ಕೊಟ್ಟಿದ್ದೀರಾ? ಏನು ಮಾಡಿದಿರಿ? ಹಂಗಾದ್ರೆ ಈ 58 ಕುಟುಂಬಗಳನ್ನ ಬೀದಿಗೆ ಹಾಕ್ಬಿಟ್ಟು ಒಬ್ಬ ಪ್ರಭಾವಿ ಅಲ್ಲಿ ಬಂದು ಬದುಕಬೇಕು, ಬದುಕಕ್ಕೆ ನೀವೇ ಮುಂದಾಗ್ತಾ ಇದ್ದೀರಾ ತಾಲೂಕು ಆಡಳಿತ ಅನ್ನೋದು ನಮ್ಗೆ ಅನುಮಾನ ಇದೆ. 97ರಿಂದ ಇದುವರೆಗೂ 32 ವರ್ಷ, ನಿರಂತರವಾಗಿ 32 ವರ್ಷಗಳ ಕಾಲ ಹಕ್ಕುಪತ್ರ ಕೊಟ್ಟು ಅವ್ರಿಗೆ ಜಾಗ ಕೊಡಿಸ್ಕೊಟ್ಟಿಲ್ಲ ಅಂತಂದ್ರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದೀವಿ.
ಗಲಾಟೆ ಮಾಡ್ತಾರೆ, ಇವು ಕಟ್ಟಬಾರ್ದು ಅಂತಾರೆ. ರಾತ್ರಿ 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 ಕಾವಲಿರ್ತಾರೆ ಬಂದಲ್ಲಿ. ನಾವು ಅಲ್ಲಿ ಹೋದ್ರೆ ನಮ್ಗೆ ಹೊಡೆಯೋಕ್ಕೂ ಬರ್ತಾರೆ ಸ್ವಾಮಿ. ಅಷ್ಟು ನಮ್ಗೆ ಈ ಹಕ್ಕುಪತ್ರ ಕೊಟ್ಟು ನಾವು ಸಮಾಚಾರ ಹೆಂಗಂತ ನಮ್ಗೆ ಗೊತ್ತಿಲ್ಲ. ತಾಲೂಕು ಆಫೀಸಿಂದ ಕೊಡ್ತೀನಿ ಅಂತ ಹೇಳಿದ್ರು. ನಾವು ಅದಕ್ಕೆ ಅದು ಕಾಯ್ಕೊಂಡಿದ್ವಿ, ಅವ್ರು ಕೊಟ್ಟಿಲ್ಲ. ಆಮೇಲೆ ಒಂದು ದಿನ ಸೆಕ್ರೆಟ್ರಿಗೆ ತಿಳಿದ್ದೀವಿ, ನೀವು ಗುಡಿಸಲು ಹಾಕಿದ್ರೆ ಆಮೇಲೆ ಅರ್ಜೆಂಟಾಗಿ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿ ಗುಡಿಸಲು ಹಾಕೋಕೆ ಹೋದೆ, ಅದು ಗುಡಿಸಲು ಹಾಕೊಟ್ಟಿಲ್ಲ ಸ್ವಾಮಿ.
ಯಾರು?
ನೀವು ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು ಸ್ವಾಮಿ.
ಯಾರು?
ಕೃಷ್ಣೋಜಿರಾವ್.
ಹೇಳ್ಬೇಡಿ ಹೆಸರು.
ಕೃಷ್ಣೋಜಿರಾವ್, ಗಾಂಧೀಶ್ವರರಾವು, ಹೇಮಾಜಿರಾವು, ಸಂತೋಜಿರಾವು, ಇಷ್ಟು ಜನ, ನಾಲ್ಕು ಜನ ಸ್ವಾಮಿ ಜಾಸ್ತಿ ಗಲಾಟೆ ಮಾಡ್ಕೊಂಡು ಬರೋದು ನಮ್ಗೆ.